ಉದಯಂ ಬ್ರಹ್ಮರೂಪಾಯ ಮಧ್ಯಾಹ್ನೇ ಮಹೇಶ್ವರಃ ಹಸ್ತಮೇ ಸ್ವಯಂ ವಿಷ್ಣುಃ ಪ್ರಸೀದ ಮಮ ಭಾಸ್ಕರ. ಓಂ ಆದಿತ್ಯಾಯ ನಮಃ. ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Harekrishnaa ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ವಿಡಿಯೋದಲ್ಲಿ ಲೈಫ್ ಲೈನ್ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದೆ, ಜೊತೆಗೆ ಅದರಲ್ಲಿ ಹಲವಾರು ಭಾಗಗಳು ಬರುತ್ತೆ ಅಂತ ಹೇಳಿದ್ದೆ. ಈ ವಿಡಿಯೋದಲ್ಲಿ ನಮ್ಮ ಹಸ್ತರೇಖೆಯಲ್ಲಿ ಲೈಫ್ ಲೈನಲ್ಲಿ ಹಸ್ತರೇಖೆಯಲ್ಲಿ ಲೈಫ್ ಲೈನ್ನ ನಾವು ಮೊದಲನೇ ರೇಖೆ ಅಂತ ತಗೊಂತೀವಿ. ಅದರಲ್ಲಿ ಹಲವಾರು ವಿಧಗಳಿದೆ. ಆ ವಿಧಗಳು ಯಾವುವು ಮತ್ತು ಎಷ್ಟು ವಿಧಗಳಿವೆ, ಆ ಎಲ್ಲ ವಿಧಗಳು ಏನನ್ನ ಇಂಡಿಕೇಟ್ ಮಾಡುತ್ತೆ ನಮ್ಮ ಜೀವನದಲ್ಲಿ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಕೊನೆಯ ತನಕ ಈ ವಿಡಿಯೋನ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಮೊದಲನೇದಾಗಿ ಲೈಫ್ ಲೈನಲ್ಲಿ ನಾವು ಶಾಲೌಡ್ ಲೈಫ್ ಲೈನ್ ಅಂತ ಹೇಳ್ತೀವಿ. ಅಂದರೆ ಮಧ್ಯದಲ್ಲಿ ಯಾರು ನುಂಗಿದ ಹಾಗೆ ಅರ್ಧದಲ್ಲೇ ಮಧ್ಯದಲ್ಲೇ ಕಣ್ಮರೆ ಆಗುತ್ತೆ ಈ ಲೈಫ್ ಲೈನು. ಸೊ ಈ ರೀತಿ ಲೈಫ್ ಲೈನ್ ಲೈಫ್ ಲೈನ್ ಇತ್ತು ಅಂತಂದಾಗ ಲೋ ವಿಟಾಲಿಟಿ, ಅಂದರೆ ನಾನು ವಿಟಾಲಿಟಿ ಅಂದರೆ ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದನ್ನ ನಾನು ಕೊಟ್ಟಿರ್ತೀನಿ, ಅದನ್ನ ನೀವು ನೋಡಿ. ಲೋ ವಿಟಾಲಿಟಿ ಇತ್ತು ಅಂತಂದಾಗ ವೀರ್ಯಶಕ್ತಿ ಅಂದರೆ ಸಪ್ತಧಾತುಗಳಲ್ಲಿ ವೀರ್ಯಶಕ್ತಿ ಕೂಡ ಒಂದು ಶುಕ್ರ ಅಂತ ಹೇಳ್ತೀವಿ. ಅದರಲ್ಲಿ ಸಪ್ತಧಾತುಗಳಲ್ಲಿ ಒಂದು ವೀಕ್ ಇತ್ತು ಅಂದ್ರೂ ಕೂಡ ಕೂಡ ನಮಗೆ ಅನಾರೋಗ್ಯ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಸೊ ಒಂದು ಲೋ ಎನರ್ಜಿ ಅನ್ನೋದನ್ನ ತೋರಿಸುತ್ತೆ. ಸೊ ಈ ರೀತಿ ಮಧ್ಯದಲ್ಲೇ ಕಣ್ಮರೆ ಆಗುವ ಹಾಗೆ ಲೈಫ್ ಲೈನ್ ಇರಬಾರ್ದು. ಆರೋಗ್ಯದಲ್ಲಿ ಕೆಲವು ಗಂಭೀರ ಸಮಸ್ಯೆಗಳನ್ನ ಇದು ತೋರಿಸುತ್ತೆ. ಓಕೆ, ನಂತರ curved under mount of Venus, ಶುಕ್ರದ ಪರ್ವದ ಕಡೆಗೆ ತಿರುವನ್ನು ಪಡ್ಕೊಂಡಿರುತ್ತೆ ನಿಮ್ಮ ಲೈಫ್ ಲೈನು. ಸೊ ಯಾವಾಗ ಶುಕ್ರನ ಪರ್ವದ ಕಡೆಗೆ ತಿರುವನ್ನು ಪಡೆಯುತ್ತೆ, ಈ ರೀತಿ ಇದ್ದಾಗ ಒಂದು ಸ್ಥಿರವಾದ ದೈಹಿಕ ಸ್ಥಿತಿಯನ್ನು ಹೇಳುತ್ತೆ. ಕೆಲವೊಮ್ಮೆ ಸಣ್ಣ, ಕೆಲವೊಮ್ಮೆ ದಪ್ಪ ಇರ್ಬೋದು. ದಪ್ಪ ಅಥವಾ ಸಣ್ಣ ಆದರೂ ಕೂಡ ನಿಮ್ಮ ಒಂದು ದೈಹಿಕ ಸಾಮರ್ಥ್ಯ ಅದೇ ರೀತಿಯಾಗಿ ಕಾಪಾಡ್ಕೊಂಡು ಹೋಗುತ್ತೆ ಮತ್ತು ಪರ್ಸನಾಲಿಟಿ ಡೆವಲಪ್ಮೆಂಟ್ ಕೂಡ ಸ್ಥಿರವಾಗಿರುತ್ತೆ. ಮತ್ತು ಇಲ್ಲಿ ಈ ರೀತಿ ಯಾರಿಗೆ ಲೈಫ್ ಲೈನ್ ಕರ್ವ್ ಆಗಿರುತ್ತೆ ವೀನಸ್ ಪರ್ವದಲ್ಲಿ, ಅವರಲ್ಲಿ ನಾವು ಗಮನಿಸಬೇಕಾದಂಥ ಒಂದು ಮುಖ್ಯವಾದ ಅಂಶ ಏನಪ್ಪಾ ಅಂತಂದ್ರೆ, ಇವರು ಎಂತಹ ಒಂದು ಕಠಿಣ ಪರಿಸ್ಥಿತಿ ಇರಲಿ, ಅದು ಎಂತಹದೇ ಪರಿಸ್ಥಿತಿ ಇರಲಿ, ಸಮಸ್ಯೆ ಇರಲಿ, ತುಂಬ ಕಾಮಾಗಿ ಶಾಂತವಾಗಿದ್ದುಕೊಂಡೇ ನಯ ನಾಜು ನಾಜೂಕಾಗಿ ತುಂಬ ಚೆನ್ನಾಗಿ ಡೀಲ್ ಮಾಡ್ತಾ ಹೋಗ್ತಾರೆ. ಸೊ ಇವ್ರಿಗೆ ಇಂಥ ಒಂದು ಸಿಚುಯೇಷನ್ ಕೂಡ ತುಂಬ ಇಷ್ಟ ಕೂಡ ಹೌದು ಮತ್ತು ಶಾಂತವಾಗೇ ಇರ್ತಾರೆ. ಅದೇ ರೀತಿ curve toward mount of moon ಅಂತಂದಾಗ, ಅಂದರೆ ಚಂದ್ರನ ಪರ್ವದ ಕಡೆಗೆ ಈ ಒಂದು ಲೈಫ್ ಲೈನ್ ಇತ್ತು ಅಂತಂದಾಗ ಇವರ ಒಂದು ದೈಹಿಕ ಸಾಮರ್ಥ್ಯ ತುಂಬ ರೋಮಾಂಚನಕಾರಿಯಾಗಿರುತ್ತೆ ಮತ್ತು ಪರ್ಸನಾಲಿಟಿ ಕೂಡ ತುಂಬ ಚೆನ್ನಾಗಿರುತ್ತೆ. ಸಹಜವಾದ ಒಂದು ದೈಹಿಕ ಸ್ಥಿತಿಯನ್ನ ಇವರು ಹೊಂದಿರ್ತಾರೆ. ಇವರು ಮಾತಾಡೋಕ್ಕೂ ಮುಂಚೆನೆ ತುಂಬ ಎಕ್ಸೈಟ್ ಆಗ್ತಾರೆ, ಪ್ರಚೋದನೆಗೊಳಗಾಗ್ತಾರೆ. ಮೊದಲು ಆ್ಯಕ್ಟಿಂಗ್ ಮಾಡಿ ನಂತರ ಇವರು ಥಿಂಕ್ ಮಾಡ್ತಾ ಹೋಗ್ತಾರೆ. ನಾಲ್ಕನೇ life line ಐಲ್ಯಾಂಡ್ ಇನ್ ಲೈಫ್ ಲೈನ್ ಅಂತ ಹೇಳ್ತೀವಿ. ಒಂದು ದ್ವೀಪ ರೀತಿ ಇರುತ್ತೆ ಲೈಫ್ ಲೈನ್ ಮಧ್ಯೆ, ಒಂದು ಚಿಕ್ಕ ಬಬಲ್ ರೀತಿ. ಇದು ಕೂಡ ಒಂದು ಅನಾರೋಗ್ಯವನ್ನ, ಪದೇ ಪದೇ ನಾವು ಅನಾರೋಗ್ಯಕ್ಕೆ ಈಡಾಗೋದನ್ನ ಇದು ತೋರಿಸುತ್ತೆ. ಮತ್ತು ಚೈನ್ ಚೈನ್ಡ್ ಲೈಫ್ ಲೈನ್ ಅಂತ ಹೇಳ್ತೀವಿ. ಐದನೇದಾಗಿ ಚೈನ್ಡ್ ಲೈಫ್ ಲೈನು. ಇದು ಕೂಡ ದೀರ್ಘಕಾಲದ ಫಿನಾನ್ಷಿಯಲ್ ಪ್ರಾಬ್ಲಮ್ ಆಗ್ಬೋದು ಮತ್ತು ಜೀವನದಲ್ಲಿ ಇನ್ಯಾವುದೇ ರೀತಿಯ ಸಮಸ್ಯೆ ಆಗ್ಬೋದು, ದೀರ್ಘಕಾಲವಾಗಿರುತ್ತೆ ಮತ್ತು ಅನಾರೋಗ್ಯ ಸಮಸ್ಯೆಯು ಕೂಡ ಹೌದು. ಮನಸ್ಸಿನ ಆರೋಗ್ಯ ಬಗ್ಗೆಯೂ ಕೂಡ ಕೆಲವೊಂದು ಸಮಸ್ಯೆಗಳನ್ನ ಇದು ತೋರಿಸುತ್ತೆ, ಮೆಂಟಲ್ ಇಶ್ಯೂಸ್ ಅಂತ ಹೇಳ್ತೀವಿ. ಮತ್ತು ಬ್ರೋಕನ್ ಲೈಫ್ ಲೈನ್, ಆರನೇದಾಗಿ ಬ್ರೋಕನ್ ಲೈಫ್ ಲೈನ್. ಇದು ಮಧ್ಯ ಕಟ್ಟಾಗಿರುತ್ತೆ, ಕಟ್ಟಾಗಿ ಮತ್ತೆ ಇದು ಸ್ಟಾರ್ಟ್ ಆಗ್ತಾ ಬರುತ್ತೆ, ಮತ್ತೆ ಇದು ಬೆಳೀತಾ ಹೋಗುತ್ತೆ ಲೈಫ್ ಲೈನು. ಇದು ಕೂಡ ಕೆಲವೊಂದು ಪ್ರಮುಖ ಅಪಘಾತಗಳನ್ನ, ಆಘಾತಗಳನ್ನ ನಮ್ಮ ಜೀವನದಲ್ಲಿ ಆಗುವುದನ್ನ ತೋರಿಸುತ್ತೆ. ಅಕಸ್ಮಾತ್ ಇದೇನಾದ್ರೂ ಬೇರೆ ಒಂದು ರೇಖೆಯಿಂದ ಓವರ್ಲ್ಯಾಪ್ ಆಗಿದ್ರೆ ಸಿಚುಯೇಷನ್ ಇನ್ನೂ ಸಿವಿಯರ್ ಆಗ್ತಾ ಹೋಗುತ್ತೆ. ಗಂಭೀರ ಸಮಸ್ಯೆಗಳನ್ನ ನೀವು ಆರೋಗ್ಯದಲ್ಲೇ ಆಗ್ಬೋದು, ಜೀವನದಲ್ಲೇ ಆಗ್ಬೋದು ಎದುರಿಸಬೇಕಾಗತ್ತೆ. ಅದೇ ರೀತಿ ಏಳನೇದಾಗಿ ಎಫರ್ಟ್ ಲೈನ್ ಅಂತ ಹೇಳ್ತೀವಿ. ಈ ರೀತಿಯಾದಂಥ ಎಫರ್ಟ್ ಲೈನು ಲೈಫ್ ಲೈನ್ ಮೇಲೆ ಬಂದಾಗ ಪ್ರಾರಂಭದಲ್ಲಿ ಒಂದು ಸಣ್ಣ ರೇಖೆ ಬರುತ್ತೆ. ಇದು ಗುರುವಿನ ಪರ್ವದ ಕಡೆಗೆ ಸಾಮಾನ್ಯವಾಗಿ ತಿರುಗಿರುತ್ತೆ. ಇದು ಜೀವನದಲ್ಲಿ ಪ್ರಮುಖ ಏಳಿಗೆಗಳನ್ನ ಅಂದ್ರೆ ಸಕ್ಸಸ್ ಅನ್ನ ತೋರಿಸುತ್ತೆ. ಕೊನೆಯದಾಗಿ ಎಂಟನೆಯದಾಗಿ ಪ್ಯಾರಲಲ್ ಲೈಫ್ ಲೈನ್ ಅಂತ ಹೇಳ್ತೀವಿ ಅಥವಾ ಮಲ್ಟಿಪಲ್ಸ್ ಲೈನ್ಸ್ ಅಂತ ಹೇಳ್ತೀವಿ. ಒಂದಕ್ಕಿಂತ ಹೆಚ್ಚು ಲೈನ್ ನಿಮಗೆ ಬರುತ್ತೆ, ಸಪೋರ್ಟಿವ್ ಲೈನ್ ಅಂತ ಕೂಡ ಹೇಳ್ತೀವಿ. ಸೋಲ್ ಮೇಟ್ನ ಅಟ್ರಾಕ್ಟ್ ಮಾಡುತ್ತೆ ಮತ್ತು ಉತ್ತಮ ಆರೋಗ್ಯವನ್ನು ಕೂಡ ಇದು ತೋರಿಸುತ್ತೆ. ಸೊ ಇವಿಷ್ಟು ಲೈಫ್ ಲೈನ್ ಮತ್ತೆ ಲೈಫ್ ಹಲವಾರು ಭಾಗಗಳನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಹೋಗೋಣ. ಲೈಫ್ ಲೈನಲ್ಲಿ ಯಾವ್ಯಾವ ಚಿಹ್ನೆ ಇದ್ರೆ ನಮ್ಮ ಒಂದು ಜೀವನದಲ್ಲಿ ಯಾವ್ಯಾವ ರೀತಿ ಇವೆಂಟ್ ಆಗ್ತಾ ಹೋಗುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. ಎಲ್ಲರಿಗೂ ನಮಸ್ಕಾರ. Harekrishnaa ಕೃಷ್ಣ ಅರ್ಪಣಮಸ್ತು.